ಯುಗಾದಿ ಹಬ್ಬದ ಪೂಜೆ ಈ ಥರ ಇತ್ತು ನೋಡಿ ಫ್ರೆಂಡ್ಸ್. ಹಾಗೆ ನನಗೂ ಕೂಡ ಸ್ವಲ್ಪ ಹುಷಾರಿಲ್ಲ, ಮಾಡಬಾರ್ದು ಅಂದ್ಕೊಂಡಿದ್ದೆ. ಹಾಗೆ ಸಿಂಪಲ್ಲಾಗಿ ಈ ಥರ ಮಾಡಿ ಪೂಜೆ ಮುಗಿಸಿ ನೋಡಿ ಯುಗಾದಿ ಹಬ್ಬದ. Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ನೋಡಿರಿ. ಇವಾಗ ಬೇಳೆ ಹಾಕ್ಕೊತೀನಿ ರೀ ಹೋಳ್ಗೆ ಮಾಡೋಕೆ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್, ನಿಮಗೆಲ್ಲ ಹ್ಯಾಪಿ ಯುಗಾದಿ. ಹಾಗೆ ಈ ಹೊಸ ವರ್ಷ ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಎಲ್ಲ ಚೆನ್ನಾಗಿ ಇರಲಿ ಅಂತ ಹೇಳ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ. ಇವಾಗ ಬೇಳೆ ತೊಳೆದು ಹಾಕತ್ತೀನಿ ರೀ. ಒಂದು ಕುಕ್ಕರ್ಗೆ ಎಣ್ಣೆ ಹಾಕಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕು ರೀ, ಅಂದರೆ ಬೇಗನೆ ಸಾಫ್ಟಾಗಿ ಕುದೀತಾವೆ ರೀ. ಒಂದು ಎರಡು ಮೂರು ವಿಜಿಲ್ ಆಗೋ ತನಕ ಕುದಿಸ್ಕೊತೀನಿ ರೀ. ಕುದಿಸ್ಕೊಂಡು ಯಾವ ಥರ ಮಾಡ್ತೀನಿ ಅನ್ನೋದು ಕೂಡ ನಾನು ಶೇರ್ ಮಾಡ್ತಾಯಿದ್ದೀನಿ. ಪ್ರತಿಯೊಬ್ಬರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಇಷ್ಟ ಆಗಿತ್ತಂದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಇವಾಗ ನೋಡಿರಿ ಬಸಿತಾ ಇದ್ದೀನಿ ರೀ. ಹೂರ್ಣಕ್ಕೆ ರುಬ್ಕೋಬೇಕಲ್ಲ, ಈ ಥರ ಜಲ್ಲಡಿ ಹಿಡಿದು ನಾವು ಸಾಂಬಾರು ಮಾಡೋಕ್ಕೆ ಅಂದ್ರೆ ಆಂಬ್ರ ಮಾಡೋಕ್ಕೆ ತೊಗೊಂಡೇನಿ ರೀ. ಇವಾಗ ಅದನ್ನು ಸ್ವಲ್ಪ ಆರಕ್ಕೆ ಬಿಡೋತನ ನಾನು ಹಿಟ್ಟು ಕಲಸಿಟ್ಕೊಂಡ್ರೆ ಆಯ್ತಂತ ಇವಾಗ ಹೋಳ್ಗೆ ಹಿಟ್ಟಂತ ಸಿಗ್ತದೆ ರೀ ನಮ್ಮ ಕಡೆ, ಅದು ತೊಗೊಂಡು ಇವಾಗ ಒಂದು ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಕೊಂಡು ಇದು ಕಲ್ಸ್ಕೊತಾ ಇದ್ದೀನಿ ರೀ. ಇವಾಗ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿವಿ ಅಂದ್ರೆ ಏನಾಗ್ತದೆ ರೀ, ಹೂರ್ಣ ರೆಡಿ ಮಾಡೋ ಅಷ್ಟರಲ್ಲಿ ಹಿಟ್ಟು ಅಳ್ಕೊಂಬಿಡ್ತದೆ ರೀ, ಹೋಳ್ಗೆ ಚಂದ ಆತಾವೆ ರೀ. ಹಾಗಾಗಿ ಇವಾಗ ಅದು ಬಿಸಿ ಆರಲಿ ಆರಲಿ ಅಂತ ಇಟ್ಟೇನಿ ರೀ. ಕಟ್ಟು ಬಸ್ದು ಬೇಳೆ ಅದಕ್ಕೊಂದು ಸ್ವಲ್ಪ ಬೆಲ್ಲ ಹಾಕಿ ಆಮೇಲೆ ಬೆಲ್ಲ ಹಾಕಿದ್ರೆ ಆಯ್ತಂದು ಆರಿದ ನಂತರ ಅಂತಂದು ನೋಡಿರಿ ಈ ಥರ ರೆಡಿ ಮಾಡಿ ಇಟ್ಕೋಬೇಕು ರೀ. ಹೋಳ್ಗೆ ಚೆನ್ನಾಗಿ ಆಗ್ತಾವೆ ರೀ. ಇಷ್ಟೇ ಗಟ್ಟಿಯಾಗಿ ಇರ್ಬೇಕು ರೀ. ಇವಾಗ ಒಂದು ಪ್ಲೇಟಿಗೆ ಒಂದು ಬಟ್ಲಕ್ಕೆ ಎತ್ತಿಟ್ಕೋತೀನಿ ರೀ ಹಿಟ್ಟು. ಇದನ್ನು ನಾದ್ಕೊಂಡಿರೋದು ಹಿಟ್ಟು ಒಂದು ಬಟ್ಲಕ್ಕೆ ಎತ್ತಿಟ್ಟು ಒಂದು ಮುಚ್ಚಿಡೋಣ ರೀ ಒಂದು ಸ್ವಲ್ಪ ಹೊತ್ತು. ಇವಾಗ ನೋಡಿರಿ ಬೇಳೆ ಎಲ್ಲನೂ ತಣ್ಣಗಾಗ್ಯದ ರೀ. ಇವಾಗ ನಾನು ಬೆಲ್ಲ ಹಾಕ್ಕೊಳಕತ್ತೀನಿ ರೀ. ಎಷ್ಟಂದ್ರೆ ಒಂದು ಬಟ್ಲ ತೊಗೊಂಡೇನಿ ರೀ ಬೇಳೆ ನಾನು. ಹಾಗಾಗಿ ಒಂದು ಬಟ್ಲ ಅನ್ನೋಕೇನ್ರಿ ಒಂದು ಅರ್ಧ ಕೆ ಜಿಗೆ ಸ್ವಲ್ಪ ಕಡಿಮೆ ರೀ, ಅಷ್ಟು ತೊಗೊಂಡೇನಿ ರೀ ಕ್ವಾಂಟಿಟಿ. ಮತ್ತು ಇವಾಗ ನಮ್ಮ ಮನ್ಯಾಗಂದ್ರೆ ನಮ್ಮ ತುಂಬಾ ಇಷ್ಟ ರೀ ನಮ್ಮ ಮಕ್ಕಳಿಗೆ, ನಮ್ಮ ಮನೆಯವ್ರಿಗಂದ್ರೆ ಹೋಳ್ಗೆ ಒಬ್ಬಟ್ಟು ಅಂದ್ರೆ ತುಂಬಾ ಇಷ್ಟ ರೀ. ಹಾಗಾಗಿ ಇವಾಗ ಅದೆಲ್ಲ ನೋಡಿರಿ ಅದೇ ಜಲ್ಲಡಿ ಏನದ ಅಲ್ರಿ ಅದರೊಳಗೆ ಒಂದು ಗೋಲುಟ್ ತೊಗೊಂಡು ಸಾಫ್ಟಾಗಿ ಕುದ್ದಿತ್ತಂದ್ರೆ ನೋಡಿರಿ ಒಂದು ಐದು ನಿಮಿಷ ಅಷ್ಟೇ ಸಾಕಾಗ್ತದೆ ನೋಡಿರಿ. ಎಷ್ಟು ಬೇಗನೆ ಆಗ್ತದಂದರೆ ಹೇಳ್ಬಾರ್ದು ಅಷ್ಟು ಬೇಗನೆ. ಯಾವ ಮಿಕ್ಸಿ ಗ್ರೈಂಡರ್ ಏನೂ ಬೇಡ ನೋಡಿರಿ, ಇದ್ರೊಳಗೆ ಹಾಕಿದರೆ ಒಂದು ಸ್ವಲ್ಪ ತಿರುವಿದ್ರೆ ಸಾಫ್ಟಾಗಿ ಬರುತ್ತೆ ರೀ. ಈಗ ಎರಡು ಏಲಕ್ಕಿ ತೊಗೊಂಡೇನಿ ರೀ, ಒಂದು ಸ್ವಲ್ಪನೇ ಸೋಂಪು ತೊಗೊಂಡೇನಿ ರೀ. ದಪ್ಪ ಇರುತ್ತೆ ಅಲ್ಲ ಸೋಂಪು, ಅದು ಚೆನ್ನಾಗಿ ರೀ ಫ್ಲೇವರ್ಗೂ ಬರ್ತದೆ. ಹಂಗೆ ಸೋಪು ಚಲೋ ರೀ. ಹಂಗಾಗಿಬಿಟ್ಟು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡ್ರಿ. ಟೊಮೆಟೊನು ಕೂಡ ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ಈಗ ನನ್ನ ಮಗ ಚಾಕು ತೊಗೊಂಡು ಇದು ಮಾಡಕತ್ತಿದ್ನಲ್ಲ ರೀ, ಕಟ್ ಮಾಡಿದಾರ.
ಇವಾಗ ಕೊಬ್ಬರಿ ಕೂಡ ಒಂದು ಸ್ವಲ್ಪನೇ ನಾನು ಕಟ್ ಮಾಡಿ ಇಟ್ಕೊಂಡು ನೋಡಿರಿ ಮಸಾಲೆಗೆ ಸಾಂಬಾರ್ಗೆ ನೋಡಿರಿ ಆಂಬ್ರಕ್ಕೆ ಇದೆಲ್ಲನೂ ಇವಿಷ್ಟು ಬೇಕು ನೋಡಿರಿ ಐಟಮು. ಬೆಳ್ಳುಳ್ಳಿ, ಶುಂಠಿ, ಕೊಬ್ಬರಿ ಮತ್ತು ಹುಣಸೆ, ಕೊತ್ತಂಬರಿ, ಟೊಮೆಟೊ, ಈರುಳ್ಳಿ ಇವೆಲ್ಲನೂ ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊ ಏನು ಸಾಫ್ಟ್ ಆಗೋ ತನಕ ಸ್ವಲ್ಪ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋ ತನಕ ಹುರ್ಕೊಳ್ಬೇಕು ರೀ. ಹುರ್ಕೊಂಡು ಇವಾಗ ಮಿಕ್ಸಿದಾಗ ಹಾಕೋತೀನಿ ರೀ. ನೋಡಿರಿ, ಇದು ಸಾಂಬಾರು ಮಾಡಕ್ಕೆ ರೀ, ಆಂಬ್ರ ಮಾಡಕ್ಕೆ ರೀ, ಕಟ್ರಿ ಅದು ಬೇಳೆ ಕಟ್ರಿ ತುಂಬ ಚೆನ್ನಾಗಾಗ್ತದೆ ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆಯೇ ಜಾಸ್ತಿ ಮಾಡೋದು ರೀ ಈ ಥರ. ಈಗ ನೋಡಿರಿ, ಟೊಮೆಟೊನು ಕೂಡ ಹಾಕ್ಕೊಂಡೇನಿ ರೀ. ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕಾಗ್ತದೆ ರೀ. ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಕತ್ತೀನಿ ರೀ. ಇವಾಗ ಅದು ಫ್ರೈ ಆದ ನಂತರ ನಾನು ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ ರೀ. ಒಂದು ಸ್ವಲ್ಪ ಬಿಸಿ ಆರೋತನ ಅಂತ ಅಂದ್ಬಿಟ್ಟು ಇವಾಗ ಒಂದು ಎತ್ತಿಟ್ಟೀನಿ ರೀ. ಇವಾಗ ಕೊಬ್ಬರಿ ಮತ್ತು ಕೊತ್ತಂಬರಿ, ಹುಣಸೆ ಅದನ್ನು ತೊಗೊಂಡೇನಿ ರೀ. ಇವಾಗ ನೋಡಿರಿ, ಮಿಕ್ಸಿ ಜಾರಿಗೆ ಹಾಕ್ಕೊಳಕತ್ತೀನಿ ರೀ. ಆ ಕಡೆ ಕಟ್ಟು ಒಂದು ನಾಲ್ಕು ಮೆಣಸಿನ್ಕಾಯಿ ಹಾಕಿ ಹಸಿ ಮೆಣಸಿನ್ಕಾಯಿ ಕಟ್ಟು ಕುದ್ಸೋಕೆ ಇಟ್ಟೀನಿ ರೀ. ಇವಾಗ ನೋಡಿರಿ, ಹಾಕ್ಕೊಂಡು ಹೋಗಿ ರುಬ್ಕೊಂಬರ್ತೇನೆ ರೀ. ಚೆನ್ನಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಸಾಫ್ಟಾಗಿ ರುಬ್ಕೊಂಬರ್ಬೇಕು ರೀ. ನೋಡಿರಿ, ಇವಾಗ ಈ ಥರ ಆಯ್ತು ನೋಡಿರಿ ಸಾಫ್ಟಾಗಿ. ಇವಾಗ ಒಂದು ಪಾತ್ರೆಗೆ ಇಟ್ಕೊಂಡೇನಲ್ರಿ, ಇವಾಗ ಅದಕ್ಕೂ ಹಾಕೋತೇನೆ ರೀ. ಕಟ್ಟು ಏನದಲ್ಲ ರೀ, ಆಂಬ್ರ ಕಟ್ರಿ. ಇದ್ರ ರೆಸಿಪಿ ಬೇಕಾದ್ರೆ ನಾನು ಇನ್ನೊಂದು ವಿಡಿಯೋದಾಗ ಶೇರ್ ಮಾಡ್ತೀನಿ ಫ್ರೆಂಡ್ಸ್, ಯಾವ ಥರ ಮಾಡೋದು ಅನ್ನೋದು ಡೀಟೇಲಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇವಾಗ ನೋಡಿರಿ, ಒಂದು ಪಾತ್ರೆ ಇಟ್ಕೊಂಡೇನಲ್ರಿ, ಅದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ ರೀ. ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊತೀನಿ ರೀ. ಅದು ಚಟಪಟ ಚಟಪಟ ಅಂತ ಸಿಡಿಯೋ ತನಕ ಇವಾಗ ಒಂದು ಎರಡು ಅಷ್ಟೇ ಬೆಳ್ಳುಳ್ಳಿ ಹಾಕ್ಕೊಳಕತ್ತೇನೆ ರೀ. ನಮ್ಮ ಮಕ್ಕಳು ಇಷ್ಟಪಡಲ್ಲ ರೀ, ಹಾಗಾಗಿ ಒಂದು ಎರಡೇ ಹಾಕ್ಕೊಂಡೇನಿ ರೀ ನಾನು. ಇವಾಗ ಮಸಾಲೆ ಹಾಕೋತೀನಿ ನೋಡಿರಿ. ಒಂದು ಸ್ವಲ್ಪ ಕೆಂಪಗಾಯ್ತಂದ್ರೆ ಮಸಾಲೆ ಹಾಕ್ಕೊಂಡೇನಿ ರೀ. ಈಗ ಮಸಾಲೆ ಹಾಕೊಂಡ ನಂತರ ಅದಕ್ಕೊಂದು ಸ್ವಲ್ಪ ಅರಿಶಿನ ಹಾಕ್ಕೊಳಕತ್ತೀನಿ ರೀ. ಹಾಕ್ಕೊಂಡು ಚೆನ್ನಾಗಿ ಕುದಿ ಚೆನ್ನಾಗಿ ಕುದಿಬೇಕು ರೀ. ಅಂದ್ರೆ ಅದು ಹಸಿ ಸ್ಮೆಲ್ ವಾಸನೆ ಹೋಗೋ ತನಕ ನೋಡಿರಿ ಮಸಾಲೆ ಚಂದ ಕುದ್ದು ಎಣ್ಣೆ ಬಿಡ್ಬೇಕು ನೋಡಿರಿ. ಆ ಥರ ಕುದ್ಸ್ಕೋಬೇಕು. ಯಾವುದೇ ಒಂದು ನಾವು ಮಾಡಬೇಕಾದ್ರೆ ನೋಡಿರಿ, ಎಣ್ಣೆ ಬಿಡು ಬಿಟ್ಟು ಮಸಾಲೆ ಚೆನ್ನಾಗಿ ಕುದ್ದಾಗೇ ಅದು ಪರ್ಫೆಕ್ಟಾಗಿ ರೆಡಿ ಆಯಿತು ಅಂತ ಅರ್ಥ ಫ್ರೆಂಡ್ಸ. ಇವಾಗ ಉಪ್ಪು ಮತ್ತು ಗರಂ ಮಸಾಲ ಒಂದಿಷ್ಟು ಖಾರ ಹಾಕ್ಕೊಂಡು ಎಲ್ಲ ಇದು ಮಾಡೀನಿ ನೋಡಿರಿ. ಇವಾಗ ತಿರುವ್ಯಾಡಿ ಒಂದು ಸ್ವಲ್ಪ ಮುಚ್ಚಿಡ್ತೇನೆ ರೀ. ಅದು ಮುಚ್ಚಿಟ್ಟು ಆನಂತರ ಕುದ್ದ ನಂತರ ತೋರಿಸ್ತೇನೆ ರೀ ನಿಮ್ಗೆ ಯಾವ ಥರ ಆಯಿತು ಅನ್ನೋದು. ನೋಡಿರಿ, ಇವಾಗ ನಾನು ಹೂರ್ಣ ರುಬ್ಕೊಂಡಿದ್ದೀನಲ್ಲ ರೀ, ಅದಕ್ಕೊಂದು ಸ್ವಲ್ಪ ಶುಂಠಿ ಮತ್ತು ಇದು ಶುಂಠಿ ಅಲ್ಲ ಸಾರಿ, ಏಲಕ್ಕಿ ಮತ್ತು ಸೋಂಪು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅದನ್ನು ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊತೀನಿ ರೀ ಅದಕ್ಕೆ. ಈ ಕಡೆ ನೋಡಿರಿ, ಈ ಥರ ನೋಡಿರಿ ಎಷ್ಟು ಚೆನ್ನಾಗಿ ಕುದ್ದದ ನೋಡಿರಿ. ಇವಾಗ ನಾನು ಅದು ಹಾಂಬ್ರ ಕಟ್ಟದನ್ರಿ, ಅದನ್ನು ಇದಕ್ಕೆ ಹಾಕ್ಕೊತೀನಿ ರೀ. ಈಗ ಹಾಕ್ಕೊಂಡು ಮಿಕ್ಸ್ ಮಾಡ್ತೇನೆ ರೀ. ಈಗ ನೋಡಿರಿ, ಈ ಥರ ಚೆನ್ನಾಗಿ ಕುದಿಬೇಕು ರೀ. ನೋಡಿರಿ, ಹಾಂಬ್ರದ ಕಟ್ಟು ಹಾಕೊಂಡಾಕತ್ತೀನಿ ನೋಡಿರಿ. ಇವಾಗ ಮಸಾಲೆ ಕುದ್ದೀತಂದ್ರೆ ಆಯ್ತು, ಏನು ಜಾಸ್ತಿ ಹೊತ್ತು ಬೇಕಾಗಲ್ಲ ರೀ. ಒಂದು ಐದು ನಿಮಿಷ ಮಾತ್ರ ಕುದಿಸ್ಕೊಂಬಿಡ್ಬೇಕು ರೀ ನಾವು. ಭಾರಿ ಮಸ್ತ್ ಆಗ್ತದೆ ರೀ ಕಟ್ಟು. ಈಗ ನಾವೇನು ಸೂಪ್ ಅಂತ ಏನು ಕುಡಿತೀವಿ ನೋಡಿರಿ, ಅದೇ ಥರನೇ ಭಾರಿ ಮಸ್ತ್ ಆಗ್ತದೆ ಫ್ರೆಂಡ್ಸ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ ಈ ತ ಈ ಥರ ಮಾಡಿಬಿಟ್ಟು. ಆಮ್ರ ಭಾರಿ ಮಸ್ತ್ ಆಗ್ತದೆ ರೀ ಹೋಳ್ಗಿದು. ಇವಾಗ ಒಂದು ಸ್ವಲ್ಪ ಅನ್ನಕ್ಕೆ ಇಡಾಕತ್ತೇನೆ ರೀ, ನೈವೇದ್ಯಕ್ಕೆ ಬೇಕಲ್ಲ ರೀ. ಬೆಳಗ್ಗೆ ಮಾಡಿದ್ದು ರೀ, ಅಂದ್ರೂ ಕೂಡ ಇವಾಗ ನೈವೇದ್ಯಕ್ಕೆ ಅನ್ನ ರೆಡಿ ಮಾಡ್ತಾಯಿದ್ದೀನಿ ನೋಡಿರಿ. ಅದಾಯ್ತು ರೀ. ಇವಾಗ ಹೋಳ್ಗೆ ಮಾಡ್ಕೋಬೇಕು ನೋಡಿರಿ. ಈ ಥರ ತಗಡದ್ದು ಸಿಗುತ್ತದ್ರಿ ಹೋಳ್ಗೆ ಮಾಡೋದು. ಅದ್ರ ಮೇಲೆ ಒಂದಿಷ್ಟು ಎಣ್ಣೆ ಸವರಿನೂ ಮಾಡ್ತಾರೆ ರೀ. ಮತ್ತು ಪ್ಲಾಸ್ಟಿಕ್ ಕವರ್ ದಪ್ಪಂದು ಇತ್ತಂದ್ರೆ ಅದಕ್ಕೆ ಹಾಕಿಬಿಟ್ಟು ಅದ್ರ ಮ್ಯಾಲೆ ಹಚ್ಚಿನೂ ಕೂಡ ಮಾಡ್ತಾರೆ ರೀ. ನಾನು ಇವಾಗ ತಗಡಿನ ಮೇಲೆ ಮಾಡಿ ತೋರಿಸ್ತೇನೆ ರೀ ನಿಮ್ಗೆ ಯಾವ ಥರ ಮಾಡೋದು ಅನ್ನೋದು. ಒಂದೆರಡು ಅಷ್ಟೇ ಮಾಡಿ ತೋರಿಸ್ತೇನೆ ರೀ. ನೋಡಿರಿ, ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಎಷ್ಟು ಚಂದ ಬೆಣ್ಣೆ ಥರ ಆಗ್ಯದ ನೋಡಿರಿ ಹಿಟ್ಟು. ಈ ಥರ ಸಾಫ್ಟ್ ಇತ್ತಂದ್ರೆ ಭಾರಿ ಮಸ್ತ್ ಆತಾರ ಹೋಳ್ಗೆ. ನಮಗೂ ಯಾರೂ ಕಲ್ಸಿಲ್ಲ ರೀ, ನೋಡಿ ಕಲಿತು ಮಾಡೋದು ಕಲ್ತೀವಿ ರೀ, ಯಾವ ಥರ ಮಾಡೋದು ಅಂತ ಅಂದ್ಬಿಟ್ಟು. ನಾನು ಜಾಸ್ತಿ ಮಾಡ್ತಿರ್ಲಿಲ್ಲ ರೀ, ನಮ್ಮ ತಂಗಿನೇ ಮಾಡೋಳು ಹೋಳ್ಗೆ ರೀ. ಮ್ಯಾರೇಜ್ ಆದ್ಮೇಲೆ ಈಗೀಗ ಒಂದು ಸ್ವಲ್ಪ ಕಲ್ತೀನಿ ರೀ. ಈಗ ನೋಡಿರಿ, ಈ ಥರ ಲಟ್ಟಿಸ್ಬೇಕು ರೀ. ಚೆನ್ನಾಗಿ ಕೈಯಿಂದ ತಟ್ಟಿ ಮಾಡ್ಬೇಕು ರೀ. ಭಾರಿ ಮಸ್ತ್ ಆತ ಫ್ರೆಂಡ್ಸ. ವಿಡಿಯೋ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡಿದೆ ಅಂದ್ರೆ ಅರ್ಥ ಆಗುತ್ತೆ ಏನೇನು ಹೆಂಗೆ ಹೆಂಗೆ ಮಾಡೋದು ಅಂತ ಅನ್ನೋದು ಕೂಡ. ನೋಡಿರಿ, ಇವಾಗ ರೆಡಿ ಐತ್ರಿ. ಇವಾಗ ಹಂಚು ಕಾಯ್ದಿದ್ರೆ ಹಂಚಿಗೆ ಹಾಕ್ಕೊಳ್ಬೇಕು ನೋಡಿರಿ. ಇವಾಗ ನೋಡಿರಿ, ಈ ಥರ ಹಾಕ್ಕೊಂಡ್ರೆ ಆಯ್ತು ನೋಡಿರಿ. ಇಷ್ಟು ಈಸಿಯಾಗಿ ಮಾಡ್ಕೊಬೋದು ರೀ. ಈಗ ಅದೇ ಥರನೇ ನಾನು ಎಲ್ಲನೂ ಹೋಳ್ಗೆ ರೆಡಿ ಮಾಡ್ಕೊತೀನಿ ನೋಡಿರಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಹೇಳ್ತಾವಂದ್ರೆ ಅಷ್ಟು ಭಾರಿ ಮಸ್ತ್ ನೋಡಿರಿ. ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಕಾಣಿಸ್ತಾ ಇದೆ ನೋಡಿರಿ. ಮತ್ತು ಇನ್ನೊಂದು ತೊಗೊಂಡು ಅದೇ ಥರನೇ ನಾನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ.
ಇದೇ ಥರನೇ ಎಲ್ಲನೂ ಇವಾಗ ಹೋಳ್ಗೆ ರೆಡಿ ಮಾಡ್ಕೊತೀನಿ ನೋಡಿರಿ. ನಮ್ಮ ಕಡೆ ಹಾಗೆ ಬೇವು ಕೂಡ ಯಾವ ಥರ ಮಾಡ್ಯಾರ ಅನ್ನೋದು ಕೂಡ ನಾನು ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಎಲ್ಲ ಹಣ್ಣುಗಳು ತಂದು ನೋಡಿರಿ ಎಷ್ಟು ಚೆನ್ನಾಗಿ ಆಗ್ಯಾವ ನೋಡಿರಿ ಫ್ರೆಂಡ್ಸ. ಭಾರಿ ಮಸ್ತ್ ಉಬ್ಬಿ ಬರಕತ್ತಾವ ನೋಡಿರಿ ಹೋಳ್ಗೆ. ನೋಡಿದರೆ ತಿನ್ನಬೇಕು ಅನ್ನಿಸ್ತದೆ ನೋಡಿರಿ. ನಾನು ಬಿಸಿ ಬಿಸಿ ತಿಂದರೆ ಮಾತ್ರ ತುಪ್ಪ ಹಾಕ್ಕೊಂಡು ಒಂದು ಹೋಳ್ಗೆ ಅಷ್ಟೇ ತಿಂತೀನಿ ರೀ, ಜಾಸ್ತಿ ಏನೂ ಹೋಳ್ಗೆ ತಿನ್ನಲ್ಲ ರೀ. ಹಾಗೆ ಬೇವಿಂದು ಹೇಳಕತ್ತಿದ್ದೀನಲ್ಲ ಫ್ರೆಂಡ್ಸ, ಇವಾಗ ನೋಡಿರಿ ಅಮ್ಮ ಎಲ್ಲನೂ ಹಣ್ಣುಗಳು ಕಟ್ ಮಾಡಿ ಈ ಥರ ಹಾಕೊಂಡಾರ್ರಿ. ಬೇವಿನ ಹೂವು ತೊಗೊಂಡು ಈ ಥರ ರೆಡಿ ಮಾಡ್ಯಾರ ರೀ. ಮತ್ತು ಆಮೇಲೆ ಬೇವಿನ ಹೆಚ್ಚ ಅಂತ ನಮ್ಮ ಕಡೆ ಸಿಗುತ್ತದೆ ರೀ, ಅದನ್ನು ಹಾಕಿ ಈ ಥರ ಬೇವು ರೆಡಿ ಮಾಡ್ತಾರೆ ನೋಡಿ ಫ್ರೆಂಡ್ಸ ನನ್ನ ಕಡೆ. ಮತ್ತು ಇದು ಸಂಜೆ ಟೈಮಲ್ಲಿ Vlog ಕಂಟಿನ್ಯೂ ಮಾಡಕತ್ತೀನಿ ನೋಡಿ ಫ್ರೆಂಡ್ಸ್. ಇದು ಸಂಜೆ ಟೈಮಲ್ಲಿ ನಮ್ಮ ಚುಮ್ಮಿ ಕುಂತಾಳ್ರಿ, ನಾನು ಕಸದೆಲ್ಲ ಗುಡ್ಸಿದ್ದೀನಿ ರೀ. ಇಷ್ಟು ದಿನ ಆರಾಮಿರಲಿಲ್ಲ, ರಾಯರ ಕೃಪೆಯಿಂದ ನಮ್ಮ ಚುಮ್ಮಿ ಆರಾಮಾಗ್ಯಾಳ ನೋಡ್ರಿ, ಎಷ್ಟು ಹೆಲ್ದಿಯಾಗಿ ಕುಂತಾಳ್ರಿ. ಇದು ಬೆಳಗ್ಗೆ ರಂಗೋಲಿ ಈ ಥರ ಬಿಟ್ಟಿದ್ದೀನಿ ರೀ, ಬಿಟ್ಟು ಕಲರ್ ತುಂಬೇನ್ರಿ ನೋಡಿ. ಸಂಜೆಯ ವಾತಾವರಣ ಈ ಥರ ಇದೆ ಫ್ರೆಂಡ್ಸ.
ನಮ್ಮ ಚುಮ್ಮಿಗೆ ಮಾತಾಡಿಸ್ತಾ ಇದ್ದೆ ರೀ, ಅವಳು ನೋಡಿದರೆ ಆ ಕಡೆ ಮುಖ ತಿರ್ಸ್ಕೊಂಡು ಕುಂತಾಳೆ ನೋಡಿ ಫ್ರೆಂಡ್ಸ. ಇವತ್ತಿನ Vlog ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.